ವೀಕ್ಷಕರೇ, ನಾನು ಇವತ್ತಿನ ಒಂದು ದಿನದಲ್ಲಿ ಏನಂದ್ರೆ, ನೀವು ಇಷ್ಟಪಟ್ಟಂತ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವುದೇ ರೀತಿಯಿಂದ ನಿಮ್ಮನ್ನು ಬಿಟ್ಟು ಆಯ್ತಾ ನಿಮ್ಮ ಬಳಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಈ ಒಂದು ತಂತ್ರ ಮಾಡಿದ್ದಾಯ್ತು ಅಂದ್ರೆ ವೀಕ್ಷಕರೇ, ಅವ್ರು ಎಲ್ಲೇ ಇರಲಿ, ಅರ್ಥ ಆಯ್ತಾ, ನಿಮ್ಮ ಬಳಿ ಸಂಪೂರ್ಣವಾಗಿ ಸಿದ್ಧಿಕಾ ರೂಪದಲ್ಲಿ ಎಲ್ಲಾ ರೀತಿಯಿಂದ ಈ ಕೆಲಸ ಮಾಡಿದ್ದೇ ಆಯ್ತಂದ್ರೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಭಾಗದಲ್ಲಿ ಅವ್ರು ನಿಮ್ಮ ಬಳಿ ಬರ್ತಾರೆ ವೀಕ್ಷಕರೇ. ಇದನ್ನು ಯಾವ ಸಮಯದಲ್ಲಿ ಮಾಡ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಮೊದಲ ಮಧ್ಯರಾತ್ರಿ ಅಮಾವಾಸ್ಯೆಯ ದಿನ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಹನ್ನೊಂದು ಹದಿನೈದು ಸಮಯದಲ್ಲಿ ಈ ತಂತ್ರ ಮಾಡಬೇಕು. ಈ ತಂತ್ರ ಮಾಡ್ಲಿಕ್ಕೆ ಮೊದಲಾಗಿ ಏನಂದ್ರೆ ಎರಡು ಏಲಕ್ಕಿ ಬೇಕಾಗುತ್ತೆ, ಒಂದು ಸೂಜಿ ಬೇಕಾಗುತ್ತೆ, ಅದ್ರ ಮತ್ತೆ ಒಂದು ದೀಪವನ್ನು ಆರಾಧನೆ ಮಾಡ್ಕೋಬೇಕು. ಮತ್ತೆ ಕುಂಕುಮ ಅರಿಶಿಣ ಅಂತೂ ಇರಲೇ ಇರಲೇಬೇಕು, ಇದ್ದೇ ಇರಬೇಕು ವೀಕ್ಷಕರೇ. ಈ ತಂತ್ರವನ್ನು ನೀವು ಮಾಡಿದ್ದೇ ಆಯ್ತಂದ್ರೆ ವೀಕ್ಷಕರೇ, ಅವ್ರು ಎಲ್ಲೇ ಇರಲಿ ಆಯ್ತಾ, ನಿಮ್ಮ ಬಳಿ ಸಂಪೂರ್ಣವಾಗಿ ಬರಬೇಕು, ಅರ್ಥ ಆಯ್ತಾ? ನೋಡಿ ವೀಕ್ಷಕರೇ, ಅದ್ರಗಿಂತ ಮುನ್ನ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ತಾ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ವೀಕ್ಷಕರೇ. ಮತ್ತೆ ನಿಮ್ಮ ಸಮಸ್ಯೆ ಏನೇ ಇರಲಿ, ಹುಡುಗ ಇಷ್ಟಪಟ್ಟಿರ್ಬೋದು, ಹುಡುಗಿ ಇಷ್ಟಪಟ್ಟಿರ್ಬೋದು, ಏನೇ ಇದ್ರು ಡಿಸ್ಪ್ಲೇ ಆಗುತ್ತಿರೋ ನಮ್ಮ ಗುರುಜಿ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ನಿಮಗೆ ಏನೇ ಇರೋದು ಕೇವಲ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಶಾಶ್ವತ ಪರಿಹಾರವನ್ನು ಕೊಡ್ತಾರೆ. ಬನ್ನಿ ವೀಕ್ಷಕರೇ, ತೋರಿಸ್ತೀನಿ ಯಾವ ತರ ಮಾಡ್ಬೇಕಂತ. ವೀಕ್ಷಕರೇ, ಮೊದಲಾಗಿ ಎರಡು ಏಲಕ್ಕಿ ಬೇಕಾಗುತ್ತೆ. ಎರಡು ಏಲಕ್ಕಿಯನ್ನು ತಗೊಂಡ್ಬಿಟ್ಟು ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಏಲಕ್ಕಿ ಮೇಲೆ ಒಂದು ನೀವು ಬಾಯಲ್ಲಿ ಇಟ್ಕೋಬೇಕು. ಬಾಯಲ್ಲಿ ಇಟ್ಟ ನಂತರ ನಿಮ್ಮ ಏಲಕ್ಕಿಯನ್ನು ಇಲ್ಲಿ ಇಡಬೇಕು. ಅದು ಹೆಂಗಾರ ಮಾಡಿ ಹುಡುಗಿ ಕೈಯಿಂದ ಇದನ್ನು ಮುಟ್ಟಿಸ್ಬೇಕು. ಅದ್ರ ನಂತರ ಏನ್ ಮಾಡ್ಬೇಕಂತ ಹೇಳಿದ್ರೆ, ಇದು ನಿಮ್ಮ ಬಾಯಲ್ಲಿ ಇಟ್ಟಿರುವಂತದ್ದು, ಇದು ಆ ಸ್ತ್ರೀಯನ್ನು ಮುಟ್ಟಿಸಿರೋದಂಥದ್ದು. ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಏನಂದ್ರೆ ವೀಕ್ಷಕರೇ, ಕುಂಕುಮ ಅರಿಶಿಣ ತಗೊಂಡ್ಬಿಟ್ಟು ಒಂದು ನಾ ಹೇಳುವಂತ ಮಂತ್ರವನ್ನು ಜಪಿಸಿದ್ದೇ ಆಯ್ತಂದ್ರೆ, ಅರ್ಥ ಆಯ್ತಾ ವೀಕ್ಷಕರೇ, ಜಪಿಸಿದ್ದು ಮಾಡಿದ್ದೇ ಆಯ್ತಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಅವ್ರು ಎಲ್ಲೇ ಇರಲಿ, ಅರ್ಥ ಆಯ್ತಾ, ನಮಗೆ ನಿಮ್ಮ ಅಂದ್ರೆ ಇಷ್ಟ ಅಂತೇಳಿ ಸಂಪೂರ್ಣ ಮುಂದೆ ಒಂದು ಪ್ರೀತಿ ವಿಚಾರದಿಂದ ಮಾತಾಡ್ಬೇಕು. ಏನಂದ್ರೆ ವೀಕ್ಷಕರೇ, ಓಂ ಸಿದ್ಧಿ ಕಾರ್ಯಸಿದ್ಧಿ ಕಾಮಸಿದ್ಧಿ ವಶಂ ಪಶಂ ಪಟ್ ಸ್ವಾಹ ಅಂತ ಹೇಳ್ತಾ ಇದ್ರ ಮೇಲೆ ಹಾಕ್ಬೇಕು ವೀಕ್ಷಕರೇ. ಆ ಮಂತ್ರವನ್ನು ವೀಕ್ಷಕರ ಮನಸ್ಸಲ್ಲಿ ಹೇಳ್ತಾ ಇರ್ಬೇಕು. ಕೇವಲ ಎಷ್ಟಂದ್ರೆ ಏನಿಲ್ಲ ಅಂದ್ರೂ ಆರ್ನೂರ ಒಂದು ಬಾರಿ ನೀವು ಜಪಿಸ್ಬೇಕು. ಈ ಆರ್ನೂರ ಒಂದು ಬಾರಿ ನೀವು ಜಪಿಸಿದ್ದೇ ಆಯ್ತಂದ್ರೆ ವೀಕ್ಷಕರೇ, ನಿಮ್ಮ ಏನೇ ಇರ್ಲಿ, ಅರ್ಥ ಆಯ್ತಾ, ಆ ಸ್ತ್ರೀ ನಿಮ್ಮ ವಶ ಸಂಪೂರ್ಣವಾಗಿ ಆಗೇ ಆಗ್ತಾರೆ ವೀಕ್ಷಕರೇ. ಅದು ನಂತರ ವೀಕ್ಷಕರೇ, ನೀವು ಆರ್ನೂರ ಒಂದು ಸರಿ ಜಪಿಸಿದ್ದೆ ಆದ ನಂತರ, ಅರ್ಥ ಆಯ್ತಾ, ಈ ಸೂಜಿ ಸಮೇತ ಇದನ್ನು ಏನ್ ಮಾಡ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಈ ತರ ಮಡ್ಚ್ಕೋಬೇಕು. ಈ ತರ ಮಡ್ಚ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕಂತ ಹೇಳಿದ್ರೆ, ಸೂಜಿ ಸಮೇತ ಹಿಂಗ್ ಮಾಡಿ, ಅರ್ಥ ಆಯ್ತಾ, ಈ ತರ ಬದ್ಧತೆ ನೀವೊಂದು ವಸ್ತು ತರ ಮಾಡಿ ಇದಕ್ಕೆ ಒಂದು ದಾರ ಸುತ್ತು ಬಿಟ್ಟು ಆ ಹುಡುಗಿ ನಡೆದಾಡುವ ಜಾಗದಲ್ಲಿ ಎಷ್ಟು ಬನ್ನಿ ವೀಕ್ಷಕರೇ. ಎಷ್ಟು ಬಂದು ಇಪ್ಪತ್ನಾಲ್ಕು ಗಂಟೆ ಒಳಭಾಗದಲ್ಲಿ ಆ ಸ್ತ್ರೀ ನಿಮ್ಮ ಬಳಿ ಸಂಪೂರ್ಣವಾಗಿ, ಅರ್ಥ ಆಯ್ತಾ, ನಿಮ್ಮ ಒಂದಿಗೆ ಚೆನ್ನಾಗಿರ್ತಾರೆ. ನೀವು ಹೇಳಿದ ಮಾತನ್ನು ಕೇಳ್ಕೊಂಡು ನಿಮ್ಮ ಜೊತೆ ಇರ್ತಾರೆ. ಮತ್ತೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಈ ಕೂಡ ಡಿಸ್ಪ್ಲೇ ಆಗುತ್ತಿರೋ ಗುರುಜಿ ನಂಬರ್ಗೆ ಕರೆ ಮಾಡಿ. ಧನ್ಯವಾದ.